Rangena Halliyage Bangaara Kappa Totta ರಂಗಾದ ರಂಗೇಗೌಡ ಮೆರೆದಿದ್ದ.
ನಕ್ಕ ನಕ್ಷತ್ರದಂತ ಚೊಕ್ಕಾದ ರಂಗಿನ್ ಕಂಡ, ನಕ್ಕ ನಕ್ಷತ್ರದಂತ ಚೊಕ್ಕಾದ ರಂಗಿನ್ ಕಂಡ, ತಕ್ಕಾದ ಹೆಂಡ್ತಿ ಅಂದ ರಂಗೇಗೌಡ, ತನಗೆ ತಕ್ಕಾದ ಹೆಂಡ್ತಿ ಅಂದ ರಂಗೇಗೌಡ. ರಂಗಿಯ ಕೈಯ ಮ್ಯಾಲೆ ರಂಗ ಭಾಷೆಯ ಕೊಟ್ಟ, ರಂಗಿಯ ಕೈಯ ಮ್ಯಾಗೆ ರಂಗ ಭಾಷೆಯ ಕೊಟ್ಟ, ಸಂಗಾತಿ ನೀನೇ ಅಂತ ಆಣೆ ಇಟ್ಟ, ಬಾಳ ಸಂಗಾತಿ ನೀನೇ ಅಂತ ಆಣೆ ಇಟ್ಟ. Rangena Halliyage Bangaara Kappa Totta ರಂಗಾದ ರಂಗೇಗೌಡ ಮೆರೆದಿದ್ದ. Rangena Halliyage ಸಿಂಗಾರಿಸಿದೆ ಹಂಗೆ ಬಂಗಾರಿ ರಂಗಿ ಮೈ ಅರಳಿತ್ತು. Rangena Halliyage Bangaara Kappa Totta ರಂಗಾದ ರಂಗೇಗೌಡ ಮೆರೆದಿದ್ದ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು bilihendti ಚಿತ್ರದ Rangena Halliyage ರಂಗಾದ ರಂಗೇಗೌಡ ಹಾಡನ್ನು ಹಾಡ್ತಾ ಇದ್ದೀನಿ. ಅದು ನನ್ನ ಧ್ವನಿಯಲ್ಲಿ. ಈ ಸಿನಿಮಾ 1975ರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ಬಂದಂತಹ ಅತ್ಯಂತ ಯಶಸ್ವಿಯಾದ ಚಿತ್ರ. ಈ ಚಿತ್ರದ ತಾರಾ ಬಳಗದಲ್ಲಿ ಆರತಿ, ಅನಿಲ್ ಕುಮಾರ್, ಲೀಲಾವತಿ, ಉಪಾಸನೆ ಸೀತಾರಾಮ್, ಜೊತೆಗೆ ವಿದೇಶಿ ಮಹಿಳೆ ಮಾರ್ಗರೆಟ್ ಥಾಮಸ್ ಅವರೆಲ್ಲರ ಜೊತೆಗೆ ಲೋಕನಾಥ್ ಅಂಕಲ್, ಉಮಾ ಶಿವಕುಮಾರ್, ಡಿಕ್ಕಿ ಮಾಧವರಾವ್, ಉದಯ್ ಕುಮಾರ್, ಅಶ್ವಥ್ ನಾರಾಯಣ್, ಮುಸುರಿ ಕೃಷ್ಣಮೂರ್ತಿ, ಇನ್ನೂ ಅನೇಕ ತಾರಾ ಬಳಗ ಇದೆ. ಅತ್ಯಂತ ಯಶಸ್ವಿಯಾಗಿ ಓಡಿದಂತಹ, ಅಂದಿನ ಕಾಲದಲ್ಲಿ ಹೆಸರು ಪಡೆದಂತಹ ಚಿತ್ರ. ಈ ಚಿತ್ರದ ಕತೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಆರತಿ ಮತ್ತು ಅನಿಲ್ ಕುಮಾರ್ ಅವರಿದ್ದಾರಲ್ಲ, ಅವರು ಒಬ್ಬರಿಗೊಬ್ಬರು ಪ್ರೀತಿಸಿ ಮದುವೆ ಆಗ್ತೀನಿ ಅಂತೇಳಿ ಅನಿಲ್ ಕುಮಾರ್ ಅವರು ಭಾಷೆ ಕೊಟ್ಟಿರ್ತಾರೆ. ಆದರೆ ವಿದೇಶಕ್ಕೆ ಓದಕ್ಕೆ ಅಂತ ಹೋದಂತಹ ಅನಿಲ್ ವಿದೇಶಿ ಮಹಿಳೆಯನ್ನು ಮದುವೆಯಾಗಿ ಕರ್ಕೊಂಡು ಬರ್ತಾರೆ. ಇಲ್ಲಿ ಆರತಿ ಬರ್ತಾರೆ, ವಿದೇಶದಿಂದ ಬಂದು ನನ್ನನ್ನು ಮದುವೆ ಆಗ್ತಾರೆ, ಭಾಷೆ ಕೊಟ್ಟಿದ್ದಾರೆ ಅಂತೇಳಿ ಕಾಯ್ತಾ ಇರ್ತಾಳೆ. ಆದರೆ ಅವರು ಇನ್ನೊಂದು ಹೆಣ್ಣನ್ನು ತಂದಾಗ ಅವಳಿಗಾಗುವಂಥ ಆಘಾತ, ಜೊತೆಗೆ ಆರತಿ ಅದನ್ನು ಸಾಧನೆ ಮಾಡದೆ, ನನಗೆ ಮೋಸ ಮಾಡಿದ್ರು ಅಂತ ಹೇಳಿ ಸಾಧನೆ ಮಾಡದೆ ಆ ಹೆಣ್ಣಿನ ಜೊತೆಯಲ್ಲೇ ಆ ವಿದೇಶಿ ಮಹಿಳೆಗೆ ಕನ್ನಡ ಬರ್ತಾ ಇರಲ್ಲ, ಅವಳಿಗೆ ಆತ್ಮೀಯತೆ ತೋರಿಸಿ ಅಕ್ಕನ ಸ್ಥಾನದಲ್ಲಿ ನಿಂತು ಅವಳಿಗೆ ಕನ್ನಡವನ್ನು ಕಲಿಸಿ ಪ್ರೀತಿ ವಿಶ್ವಾಸವನ್ನು ಕೊಟ್ಟು ಗೆಳತಿಯಾಗಿ ಕೊನೆವರೆಗೂ ನಡೆಸಿಕೊಂಡು ಹೋಗುವಂತಹ ಚಿತ್ರ ಈ bilihendti. ಬಿಳಿ ಹೆಂಡತಿಯ ರಂಗೇನ ಹಳ್ಳಿಯಾಗೆ ರಂಗಾದ ರಂಗೇಗೌಡ ಹಾಡನ್ನಾಡ್ತಾ ಇದ್ದೀನಿ. ಕೇಳಿ ಹರಸಿ ಹಾರೈಸಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ರಂಗೇನ ಹಳ್ಳಿಯಾಗೆ ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೇರೆದಿದ್ದ. ರಂಗೇನ ಹಳ್ಳಿಯಾಗೆ ಸಿಂಗಾರಿ ಸೀತೆ ಹಂಗೆ ಬಂಗಾರಿ ರಂಗಿ ಮೈ ಅರಳಿತ್ತು. ರಂಗೇನ ಹಳ್ಳಿಯಾಗೆ ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೇರೆದಿದ್ದ. ನಕ್ಕ ನಕ್ಷತ್ರದಂತ ಚೊಕ್ಕಾದ ರಂಗಿನ್ ಕಂಡ, ನಕ್ಕ ನಕ್ಷತ್ರದಂತ ಚೊಕ್ಕಾದ ರಂಗಿನ್ ಕಂಡ, ತಕ್ಕಾದ ಹೆಂಡ್ತಿ ಅಂದ ರಂಗೇಗೌಡ, ತನಗೆ ತಕ್ಕಾದ ಹೆಂಡ್ತಿ ಅಂದ ರಂಗೇಗೌಡ. ರಂಗಿಯ ಕೈಯ ಮ್ಯಾಗೆ ರಂಗ ಭಾಷೆಯ ಕೊಟ್ಟ, ರಂಗಿಯ ಕೈಯ ಮ್ಯಾಗೆ ರಂಗ ಭಾಷೆಯ ಕೊಟ್ಟ, ಸಂಗಾತಿ ನೀನೆ ಅಂತ ಆಣೆ ಇಟ್ಟ ರಂಗ, ಸಂಗಾತಿ ನೀನೆ ಅಂತ ಆಣೆ ಇಟ್ಟ. ರಂಗೇನ ಹಳ್ಳಿಯಾಗೆ ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೇರೆದಿದ್ದ. ಭಾರೀ ಹಡ್ಗಾನೇರಿ ದೂರ ದೇಶ ಸುತ್ತಿ, ಭಾರೀ ಹಡ್ಗಾನೇರಿ ದೂರ ದೇಶ ಸುತ್ತಿ, ಊರ್ಗೇನೆ ಸಿರಿ ತತ್ತೀನಿ ಅಂತ ಹೊಂಟ ರಂಗ, ಊರ್ಗೇನೆ ಸಿರಿ ತತ್ತೀನಿ ಅಂತ ಹೊಂಟ. ವರ್ಷ ವರ್ಷ ಕಾದ್ರು ಬರ್ತಾನೆ ರಂಗ ಅಂತ, ವರ್ಷ ವರ್ಷ ಕಾದ್ರು ಬರ್ತಾನೆ ರಂಗ ಅಂತ, ಅತ್ತು ಅತ್ತು ಕಣ್ಬಾತೋಯ್ತು ರಂಗಿ ಅತ್ತ ಕಣ್ಣೀರ್ ಕೆರೆ ಬತ್ತೋಯ್ತು. ರಂಗೇನ ಹಳ್ಳಿಯಾಗೆ ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೇರೆದಿದ್ದ.
Rangena Halliyage ಸಿಂಗಾರಿ ಸೀತೆ ಹಂಗೆ ಬಂಗಾರಿ ರಂಗಿ ಮೈ ಅರಳಿತ್ತು. Rangena Halliyage ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೆರೆದಿದ್ದ. ಬಂದ ರಂಗ ಬಂದ ತಂದ ಬೇರೊಂದು ಹೆಣ್ಣ, ಬಂದ ರಂಗ ಬಂದ ತಂದ ಬೇರೊಂದು ಹೆಣ್ಣ, ಮೋಜಾಗಿ ಮದುವೆ ನಡೆದೋಯ್ತು, ಬಲು ಸೋಕಾಗಿ ಸೋಬ್ನ ಆಗೋಯ್ತು. ಮದುವೆನ ನೋಡಿ ರಂಗಿ ಮನದಾಗೆ ದುಃಖ ನುಂಗಿ, ಮದುವೆನ ನೋಡಿ ರಂಗಿ ಮನದಾಗೆ ದುಃಖ ನುಂಗಿ, ಮನಸಾರೆ ಜೋಡಿನ ಹರಿಸಿದ್ಲು, ಮಂದ್ಯಾವ್ರೆ ಕಾಪಾಡು ಅಂದಿದ್ಲು. Rangena Halliyage ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೆರೆದಿದ್ದ. Rangena Halliyage ಸಿಂಗಾರಿ ಸೀತೆ ಹಂಗೆ ಬಂಗಾರಿ ರಂಗಿ ಮೈ ಅರಳಿತ್ತು. Rangena Halliyage ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೆರೆದಿದ್ದ. ತಂದ ಬೇರೊಂದು ಹೆಣ್ಣ ಮೋಜಾಗಿ ಮದುವೆ ಆಗೋಯ್ತು, ಬಲು ಜೋಕಾಗಿ ಸೋಬ್ನ ಆಗೋಯ್ತು. ತಂದ ಬೇರೊಂದು ಹೆಣ್ಣ ಮೋಜಾಗಿ ಮದುವೆ ಆಗೋಯ್ತು, ಬಲು ಜೋಕಾಗಿ ಸೋಬ್ನ ಆಗೋಯ್ತು, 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 ಆಗೋಯ್ತು. Rangena Halliyage ಬಂಗಾರ ಕಪ್ಪ ತೊಟ್ಟ ರಂಗಾದ ರಂಗೇಗೌಡ ಮೆರೆದಿದ್ದ. Thank you so much friends. ನಿಮಗೇನು ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you.